ಇದೆ. ನಾವು ಎಲ್ಲಾರು ಕೂಡಿ ನಮ್ಮ ದೇಶದ ಪರವಾಗಿ ಮಾತಾಡೋದು.
ಪಾಕಿಸ್ತಾನ ಮೇಲೆ
ಭಾರತದ ಪಾಕಿಸ್ತಾನದ ಏಜೆಂಟ್ರಾಗಿ ಮಾತಾಡಿದ್ರೆ ನಾ ಹೇಳ್ತೀನಿ ಅವ್ರು ಪಾಕಿಸ್ತಾನದವ್ರಿಗೆ ಹುಟ್ಟಿದ್ದಾರೆ ಅನ್ನುವಂಥ ಸರ್ಟಿಫಿಕೇಟ್ ನಾ ಕೊಡ್ತಾ ಇದ್ದೀನಿ.
ಮೋದಿ ನಾಯಕತ್ವದ ದೇಶದಲ್ಲಿ ಹಿಂದೂಗಳಿಗೂ ರಕ್ಷಣೆ ಇಲ್ವಾ ಸರ್?
ಯುದ್ಧ ಮಾಡ್ತಾರೆ, ಯುದ್ಧ ಆಗುತ್ತೆ ಸರ್ ಇವತ್ತು ಏನಾರು ಯುದ್ಧ ಆಗುತ್ತೆ ಸರ್.
ಮೋದಿ ನಾಯಕತ್ವದ ದೇಶದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ವಂತಾಗಿದೆ.
ಯಾರು ಹೇಳ್ತಾರೆ?
ಈ ಕಾಶ್ಮೀರಲ್ಲಿ ಆಗಿರುವಂತ ಹಿಂದೂ.
ನೀ ಅದೇ ಒಂದೇ ನಮ್ಮ 28 ಮಂದಿ ಇದೆ. ಈ 10 ವರ್ಷದ ಏನಾಗಿತ್ತು ಕಾಶ್ಮೀರ್ನಾಗ? ಮೋದಿಯವರ ಅದಾರ್ಥ ಸುರಕ್ಷಿತ ಅದೀವಿ. ಹುಚ್ಚ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆದ್ರೆ ನೀವು ಯಾರು ಉಳಿತಿದ್ರಿ? ಏನ್ ಹೆಸರು ನಿಮ್ದು? ಹೆಸರೇ ನಿಮ್ದು? ಪತ್ರಕರ್ತರು ಹೌದಲ್ಲ? ಹಾ, ನೀವು ಎಷ್ಟೊತ್ತಿಗೆ ಬಶೀರ್ ಅಹಮದ್ ಆಗಿರ್ತಿದ್ರಿ.
ಸರ್
ಅದಕ್ಕೆ ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅದಾರ್ಥ ನಮ್ದೆಲ್ಲ ಇನ್ನೂ ಗೌರವ ಇದೆ ಜಗತ್ತಿನ.
ಯುದ್ಧ ಆಗ್ಬೇಕಂತೀರಾ? ಪ್ರತಿ ಬಾರಿ ಹಿಂಗೆ ಆಗ್ತಿದೆ, ಯುದ್ಧ ಆಗ್ಬೇಕಂತೀರಾ?
ಯುದ್ಧ ಮಾಡಬೇಕು ಬಿಡಬೇಕು, ಅಲ್ಲಿ ಪರಿಸ್ಥಿತಿ ಏನನ್ನೋದು ಪ್ರಧಾನಮಂತ್ರಿಗಳು ಅದನ್ನೆಲ್ಲ ಕೂಲಂಕುಷವಾಗಿ ಅದನ್ನ ಅಧ್ಯಯನ ಮಾಡಿ ಪಾಕಿಸ್ತಾನಕ್ಕೆ ಯಾವ ರೀತಿ ಬುದ್ಧಿ ಕಲ್ವಿ. ಇವತ್ತು ನೋಡ್ರಿ, ಒಂದು ಸಿಂಧೂ ನದಿಯ ಇದನ್ನೇ ಬಂದ್ ಮಾಡ್ಯಾರ.
ವಾಟರ್ ವಾರ್
ಆದ್ರ ಪಾಕಿಸ್ತಾನಕ್ಕಿಂತ ಹೊಯ್ಕೊಳ್ಳೋರು ಇಲ್ಲಿ ಅದಾರ ನಮ್ಮ karnataka ದಾಗ. ಒಬ್ಬ ಏನೋ ಅಯೋಗ್ಯ ನನ್ನ ಮಗ ಪತ್ರ ವಕ್ತಾರತ್ತ ಅವನು ಕಾಂಗ್ರೆಸ್ ಹೇಳ್ತಾನೆ, ಹೆಚ್ಚಿಗೆ ಮಳೆಯಾಗಿ ನೀರಾದ್ರೆ ಏನ್ ಮಾಡೋರು? ಕಾವೇರಿ ಒಳಗೆ ಜಗಳಾಡ್ತೀವಿ ನಾವು ತಮಿಳ್ನಾಡದಾಗ. ಅವಾಗ ಸಿಕ್ಕಾಪಟ್ಟೆ ಮಳೆ ಆದಾಗ ಏನಾಗ್ತಿತ್ತು? ಅದು ಡ್ಯಾಮ್ ತೆಗೆದು ಹೋಗ್ತತೆ, ಅದು ಹಂಗೆ ಹೋಗಲ್ಲ. ಅದನ್ನೆಲ್ಲ ನೀರು ವಾಪಸ್ ನಮ್ಮ ದೇಶ ಒಳಗೆ ಬಂದ್ಬಿಡ್ತಂದ್ರ ಮೊದ್ಲೇದೇ ಭಾಳ ದೊಡ್ಡ ಇದು ನಿರ್ಣಯ ತಗೊಂಡಿದ್ದು ನರೇಂದ್ರ ಮೋದಿ ಅವರು. ಮತ್ತು ಅದು ಅವ್ರ ರಾಜತಾಂತ್ರಿಕರು ಹೊರಗೆ ಹಾಕುವಂಥದ್ದು, ಇಲ್ಲಿರುವಂಥ ಪಾಕಿಸ್ತಾನಿಯವ್ರು ಹೊರಗೆ ಹಾಕೋದು, ಇವೆಲ್ಲ ಕಠಿಣ ನಿರ್ಣಯಗಳೇ.
ಇಲ್ಲ, ಏನೋ ಮಾಡ್ಬೇಕಂತ ದೇಶದ ಭಕ್ತಿ ಎಲ್ಲರೂ ಹಿಂದೂಗಳದ್ದು ಒಂದು ರಕ್ತ ಕುದೀತಿದೆ ಸರ್. ಏನೋ ಒಂದು ಮಾಡ್ಬೇಕು, ಪಾಕಿಸ್ತಾನ ಮಾಡ್ಬೇಕಂತ.
ಮಾಡ್ತಾರೆ ಮಾಡ್ತಾರೆ. ನರೇಂದ್ರ ಮೋದಿ ಅವರು ಸುಮ್ಮಿಲ್ಲ, ಸುಮ್ಮ ಅವ್ರು ಮಾತಾಡಕ್ ಬರೋದಿಲ್ಲ, ಅವರು ಪ್ರಧಾನಮಂತ್ರಿಯಾಗಿ ಮಾತಾಡಕ್ ಬರೋದಿಲ್ಲ. ಆದ್ರೆ ನೀವು ನೋಡ್ರಿ, ಗಮನ ಮಾಡ್ರಿ, ಇಡೀ ಜಗತ್ನಾಗ ಅಮೇರಿಕ ನಮ್ಗೆ ಸಪೋರ್ಟ್ ಮಾಡಿದೆ, ರಷ್ಯಾ ಸಪೋರ್ಟ್ ಮಾಡಿದೆ, ಇಸ್ರೇಲ್ ಅಂತೂ ಈಗಾಗಲೇ ನನಗೆ ಗೊತ್ತಿಲ್ಲ ವಿಮಾನಗಳ ಸಹಿತ ಕೊಟ್ಟು.
ಇರಾನ್ ಕೂಡ ಮಾಡ್ತಾ, ಇರಾನ್ ಮಾಡ್ತಾ ಇದೆ ಸರ್, ಇರಾನ್ ಕೂಡ ಮಾಡ್ತಾ ಇದೆ.
ನೋಡ್ರಿ, ಅದು ಎಲ್ಲ ಅಂದ್ರೆ ನರೇಂದ್ರ ಮೋದಿಯವರು ಮುಸ್ಲಿಂ ರಾಷ್ಟ್ರಗಳಲ್ಲಿಯೂ ಸಹ ಸಪೋರ್ಟ್ ಸಿಗ್ತಾ ಇದೆ ಅವರು. ಮೊನ್ನೆ ಅವರು ಸೌದಿಗೆ ಹೋಗಿದ್ರು. ಅಂದ್ರ ಇಲ್ಲಿರುವಂತ ಈ ನಕಲಿ ಮುಸ್ಲಿಮ್ರಲ್ಲ, ಸೌದಿ ಒಳಗಿರುವಂತಾರೆ ಅವರು ಅಸಲಿ, ಅವ್ರು ಭಾರತಕ್ಕೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಎಲ್ಲ ಏನು ಅದಕ್ಕೆ ಖಡ್ಗಕ್ಕ, ಔರಂಗಜೇಬನ ಖಡ್ಗಕ್ಕ, ಟಿಪ್ಪು ಸುಲ್ತಾನ್ ಖಡ್ಗಕ್ಕ, ನಿಜಾಮನ ಖಡ್ಗಕ್ಕ ಸಾಬರಾಗ್ಯಾರಲ್ಲ.